ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇಲಾಖೆ. ನವೀನ್ ಅವರು ಪದವಿ ಪೂರ್ವ ಕಾಲೇಜು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಕಾರ್ಯಕಾರಿಣಿ ಸಮಿತಿ ಸಭೆಯನ್ನು ಏರ್ಪಡಿಸಲಾಯಿತು. ಕಾರ್ಯಕಾರಿಣಿ ಸಮಿತಿ ಸಭೆಯಲ್ಲಿ ವಿವಿಧ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರುಗಳನ್ನು ವಿವಿಧ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು.
ಜಂಟಿ ಕಾರ್ಯದರ್ಶಿ ಅವರು ಮಹಾದೇವ ಸ್ವಾಮಿ ಜಿ, ಮೀನುಗಾರಿಕೆ ಇಲಾಖೆ.
ನೇಮಕಾತಿ ಆದೇಶ ಪತ್ರವನ್ನು ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು.
ಪುಷ್ಪಲತಾ ರವರು ಆರೋಗ್ಯ ಇಲಾಖೆ.
ಇನ್ನು ಜಿಲ್ಲಾಧ್ಯಕ್ಷರಾದಂತಹ ನಾಗೇಶ್ ಅವರು ಮಾತನಾಡಿ, ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರ ಅಲ್ಲ ಆಡಳಿತ ಮಂಡಳಿಯ ಸಭೆಯಲ್ಲಿ ನಡೆದಂಥ ತೀರ್ಮಾನ ಕೈಗೊಂಡು ಸರ್ಕಾರಿ ನೌಕರರನ್ನು ವಿವಿಧ ಪದಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು. ಇನ್ನು ಶಂಭುಗೌಡರವರು, ವಿಜಯ್ ಕುಮಾರ್ ಅವರು, ಷಣ್ಮುಖಂರವರು ಇನ್ನಿತರರು ಸೇರಿದಂತೆ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಜಿಲ್ಲಾ ಪದಾಧಿಕಾರಿಗಳು ಸೇರಿದಂತೆ ಇನ್ನಿತರರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವರದಿ ಡೈಮಂಡ್ ಟಿವಿ ಮಂಡ್ಯ.
ಬೋರೇಗೌಡ ಬಿ ಎನ್, ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಇಲಾಖೆ. ಶೋಭಾ. ನಾಮನಿರ್ದೇಶಕರುಗಳು ಒಬ್ಬೊಬ್ಬ ಶ್ರೀಮತಿ ನಾಗಲಕ್ಷ್ಮಿ, ಸಹ ಶಿಕ್ಷಕರು, ಆಲಳ್ಳಿ ಬಡಾವಣೆ. ಬೇಗ ಬೇಗ ಬನ್ನಿ ನಾಗಲಕ್ಷ್ಮಿ ಮೇಡಮ್ ಅವರು. ಚಲುವರಾಜು, ಯು ಎಸ್ ನಟರಾಜು ಸಂಘ, ಡಿ ಕೆ ನಾಗರಾಜು.
ಬೇಕು ಅಂತ ವಿನಂತಿ ಮಾಡ್ತೀನಿ. ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿವರೆಗೆ ಜಮಾ ಖರ್ಚನ್ನ ಮಂಡನೆ ಮಾಡಿದ್ದೀವಿ. ಖರ್ಚಾಗಿದೆ, ಆದಾಯನೂ ಸೇರಿಸಿದ್ವಿ. ಒಟ್ಟು ಒಂದು ಲಕ್ಷದ ಇಪ್ಪತ್ತು ಮೂರು ಸಾವಿರವನ್ನ ಶಂಭುಗೌಡರು ನಮಗೆ ಕೊಟ್ಟಿದ್ರು. ಈಗ ಮೂರು ಲಕ್ಷ ಚಿಲ್ಲರೆ ದುಡ್ಡು ಅಲ್ಲಿದೆ. ಮೂರು ಲಕ್ಷ ಅರವತ್ಮೂರು ಸಾವಿರದ ಒಂಬೈನೂರು ಇದೆ. ಅದರಲ್ಲಿ ಒಂದು ಲಕ್ಷ ಚಿಲ್ಲರೆ ಖರ್ಚಾಗಿದೆ. ಹಾಗಾಗಿ ತಮ್ಮೆಲ್ಲರೂ ಅನುಮೋದನೆಯನ್ನ ಕೊಡಬೇಕು ಅಂತ ವಿನಂತಿ ಮಾಡ್ತೀವಿ. ಹಾಗೆ ಸರ್ಕಾರಿ ನೌಕರ ಸಂಘದ ನಿಕಟಪೂರ್ವ ಅಧ್ಯಕ್ಷರು ಶಂಭುಗೌಡರು, ನಾವು ನಾವೆಲ್ಲೂ ಕೂಡ ಬಿಲ್ಡಿಂಗ್ ಚಾರ್ಜ್ ಇರ್ಬೋದು, ಸಂಘದ ಚಾರ್ಜ್ ಇರ್ಬೋದು, ಕೋರ್ಟ್ ಕೇಸ್ ಇರ್ಬೋದು, ಮತ್ತೆ ಇನ್ನಿತರ ಸಂಘದ ಎಲ್ಲ ಚಟುವಟಿಕೆಗಳನ್ನ ನಮಗೆ ಕೂಡಲೇ ಅವರು ಆಡಿಟ್ ಕೊಟ್ಟಿದ್ದಾರೆ. ಕೂಡಲೇ ಅವ್ರು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿ ನಾನು ಅವ್ರಿಗೂ ಕೂಡ ಶಂಭುಗೌಡರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ನೋಡಿ. ಒಂದು ಬಿಲ್ಡಿಂಗ್ ಕಟ್ಟಿದೆ ನಾನು ಕೆಳಗಡೆ, ಈಗ ಎರಡು ಆಗಿದೆ. ಅವರು ನಾವೆಲ್ಲ ಕೂಡಿ ಇನ್ನೂ ಒಂದೂವರೆ ಕೋಟಿ ಹಣವನ್ನು ಸರ್ಕಾರದಿಂದ ತಂದು ಅದನ್ನ ಪರಿಪೂರ್ಣವಾಗಿ ಇನ್ನೊಂದು ವರ್ಷ ಒಂದೂವರೆ ವರ್ಷದೊಳಗೆ ಮುಗಿಸ್ಬೇಕು ಅಂತಕ್ಕಂಥ ಪಣವನ್ನ ತೊಟ್ಟಿದ್ದೀವಿ. ಹಾಗಾಗಿ ಆ ಒಂದು ಇದಕ್ಕೂ ಕೂಡ ಅನುಮೋದನೆಯನ್ನ ಯಾವುದಕ್ಕೆ ಚಾರ್ಜ್ ಕೊಡ್ಲಿಕ್ಕೆ ಅನುಮೋದನೆಯನ್ನ ನೀಡಬೇಕು ಅಂತ ವಿನಂತಿ ಮಾಡ್ತಾರೆ. ಕೂಡ ತಮ್ಮ ಅನುಮೋದನೆಯನ್ನ ಕೊಡಬೇಕು ಅಂತ ವಿನಂತಿ ಮಾಡ್ತಾರೆ. ಆಮೇಲೆ ಸರ್ಕಾರಿ ನೌಕರ ಸಂಘಟನೆಯಲ್ಲಿ ನಾವು ಸಂಘವನ್ನ ಬಲಿಷ್ಠ ಮಾಡಲಿಕ್ಕೆ ಕಾರ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು, ಉಪಾಧ್ಯಕ್ಷರು, ಜಂಟಿ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು, ಸಾಂಸ್ಕೃತಿಕ ಕಾರ್ಯದರ್ಶಿಗಳು, ಕ್ರೀಡಾ ಕಾರ್ಯದರ್ಶಿಗಳು, ಆಂತರಿಕ ಲೆಕ್ಕ ಪರಿಶೋಧಕರು, ಸಹ ಕಾರ್ಯದರ್ಶಿಗಳು, ಹೀಗೆ ಮೂವತ್ತೈದಕ್ಕೂ ಹೆಚ್ಚು ಹುದ್ದೆಗಳನ್ನ ನಮ್ಮ ಬೈಲಾದಲ್ಲಿ ಪ್ರೊವೈಡ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಸಂಪೂರ್ಣವಾದಂತಹ ಸಚಿವ ಸಂಪುಟವನ್ನ ಇವತ್ತು ಶಂಭುಗೌಡರು ನಾವು ಡಿ ಸಿ ನೇತೃತ್ವದಲ್ಲಿ ಮಾಡಿದ್ದೀವಿ. ಅದಕ್ಕೆ ತಮ್ಮ ಅನುಮೋದನೆಯನ್ನ ನೀಡಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಆದ್ಮೇಲೆ ಇವತ್ತು ಬಹಳಷ್ಟು ವಿಚಾರ ನಮ್ಮೆಲ್ಲ ತಾಲೂಕಿನ ಅಧ್ಯಕ್ಷರು ಏಳು ಜನ ಅಧ್ಯಕ್ಷರು ಬಂದು ಫೋಟೋ ಸೆಷನ್ಗೆ. ಹಾಗೆ ಎಲ್ಲ ವೃಂದ ಕೆ ಬಿ ಮಹೇಂದ್ರ ಅವರು ಮತ್ತೆ ತಂಡದವರು ಬನ್ನಿ ಬೇಗ, ದಯವಿಟ್ಟು ಗೊಂದಲ ಮಾಡಬಾರ್ದು, ತುಂಬಾ ಕಾರ್ಯಕ್ರಮ ಆಯ್ತಾಯ್ತು. ಸತೀಶ್ ಬರ್ಸಿ ವೆಸ್ಟ್ಲಿ ಆಯ್ತಾಯ್ತು. ದಯವಿಟ್ಟು ಕ್ಯೂ ಮೇಂಟೈನ್ ಮಾಡಿ, ಎಲ್ಲ ಸರಿ ಹೋಗುತ್ತೆ. ಪ್ಲೀಸ್ ಲೈನ್ ಮೇಂಟೈನ್ ಮಾಡಿದ್ರೆ ಒಂದು ಐದು ನಿಮಿಷ ಮುಗಿಯುತ್ತೆ. ದಯವಿಟ್ಟು.